ನಮಸ್ತೆ, ನನ್ನ ಹೆಸರು ಕೆ ಅಶ್ವಿನಿ ಅಂತ, ಮಳಲ್ಕೆರೆ ಗ್ರಾಮ ಪಂಚಾಯಿತಿ ಎಸ್ ಎಸ್ ಕೇರ್ ಟ್ರಸ್ಟಿಂದ ಪ್ರಭಾ ಮಲ್ಲಿಕಾರ್ಜುನ್ ಮಲ್ಲಿಕಾರ್ಜುನ್ ಸರ್ ಅವರು ಮಾಹಿತಿ ನೀಡಿದ್ದಾರೆ. ಹೆಣ್ಮಕ್ಳಿಗೆ ಆ, ರಕ್ತ ಸ- ಸ್ರಾವ ಆಗೋದು, ಆಮೇಲೆ ಕ್ಯಾನ್ಸರ್ ಯಾವ ಥರ ಆಗುತ್ತೆ, ಅದನ್ನ ತಡೆಗಟ್ಟೋದು ಹೇಗೆ, ಮೊದಲನೇ ಸ್ಟೇಜ್ ಏನು, ಇದಕ್ಕೆ ಎರಡನೇ ಸ್ಟೇಜ್ ಏನು, ಮೂರನೇ ಸ್ಟೇಜ್ ಏನು, ಅವನ್ ಬಂದಮೇಲೆ ನಾವು ಯಾವ ರೀತಿ ನಮ್ಮಲ್ಲೇ ಕಂಡು ಹಿಡ್ಕೊಳ್ಬೇಕು ಅಂತಲೂ ಮಾಹಿತಿ ಕೊಟ್ಟಿದ್ದಾರೆ. ಗ್ರೂಪಲ್ಲಿ ಬಂದ್ರೂ ನಾವು ಟೆಸ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದರಿಂದ ಅನುಕೂಲ ಆಯಿತು. ಆಮೇಲೆ ಅದು ಬಂದಮೇಲೆ ನಾವು ಯಾವ ಥರ ಒಂದೇ ಸಲ ಜಾಸ್ತಿ ಆಗೋದು ನೋಡ್ಕೊಳೋದ್ಕಿಂತ ಹಂತ ಹಂತವಾಗಿ ನೋಡ್ಕೊಳೋದು ಹೆಂಗೆ, ಅದನ್ನ ಪರೀಕ್ಷೆ ಯಾವ ಥರ ಮಾಡ್ಕೊಬೇಕು. ಆಮೇಲೆ ನಾವು ಕೆಲಸ ಮಾಡೋದ್ರಿಂದ ಎಲ್ಲದೂ ಸಾಲ್ವ್ ಆಗಲ್ಲ. ಯೋಗ ಮಾಡಬೇಕು, ವಾಕ್ ಮಾಡಬೇಕು, ಅದರಿಂದ ಕಂಡು ಹಿಡ್ಕೊಬೋದು ಅಂತಾನು ಹೇಳಿದ್ದಾರೆ. ಇಲ್ಲಿ ಬಂದರೆ ಮೊದಲನೇದಾಗಿ ಫ್ರೀ ಟೆಸ್ಟು ಮಾಡ್ತೀವಿ ಅಂತಾನು ಕೊಟ್ಟಿದ್ದಾರೆ ಮಾಹಿತಿನ. ನೆಕ್ಸ್ಟು ನಿಮಗೆ ಗೊತ್ತಿರೋ ಅಂಥರ ಆಯಿತು ಇದ್ರೆ ಹೇಳಿದ್ದಾರೆ. ಆಮೇಲೆ ಮಕ್ಳಿಗಾಗೋ ತೊಂದರೆ, ಆಮೇಲೆ ಎಷ್ಟು ವರ್ಷದಿಂದ ಎಷ್ಟು ವರ್ಷಕ್ಕೆ ನಾವು ಇದನ್ನ ಈ ಈ ಥರ ತಗೊಳ್ಬೇಕು ಅಂತಾನು ಹೇಳಿದ್ದಾರೆ. ಅದ್ರ ಸಲಹೆಯನ್ನು ಕೊಟ್ಟಿದ್ದಾರೆ. ಆ, ಇವು ನೀವು ಬಂದು ಸಲಹೆ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ನಮಗೂ ಅನುಕೂಲ ಆಯಿತು. ನಮಗೆ ಗೊತ್ತಿರಂಗೆ ಎಲ್ಲ ಮಹಿಳೆಯರಿಗೂ ಹೇಳ್ತೀವಿ, ತಿಳಿಪಡಿಸ್ತೀವಿ. ಬರ್ತೀವಿ ಅಂತ ಅಂದಾರ್ನ ನಾವು ಕರ್ಕೊಂಡು ಬರ್ತೀವಿ, ನಿಮಗೆ ತಿಳಿಸಿ. Thank you sir.